Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇದು ಬಂದು ಸಂಕಷ್ಟಹರ ಚತುರ್ಥಿ ದಿನದ ನನ್ನ ಬ್ಲಾಗು. ಅಂದರೆ ಲಾಸ್ಟು ಮಂತಲ್ಲಿ ನಾನು ಊರಲ್ಲಿದ್ದೆ, ಅವತ್ತು ಕೂಡ ವಿಡಿಯೋ ಮಾಡಿಕೊಂಡಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಆ ವಿಡಿಯೋನ ಶೇರ್ ಮಾಡಿರಲಿಲ್ಲ. ಇವತ್ತು ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ಪೂಜೆನ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಊರಲ್ಲಿದ್ದಾಗ ಸಂಕಷ್ಟಹರ ಚತುರ್ಥಿ ಇತ್ತು. ಅವತ್ತು ನಾನು ನಮ್ಮೂರ ಹತ್ರ ಇನ್ನೊಂದು ಊರಲ್ಲಿ ಪೂಜೆ ಮಾಡಿಸ್ತಾರೆ, ದೇವಸ್ಥಾನದಲ್ಲಿ ಹೋಮ ಇರುತ್ತೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನಗೆ ಒಬ್ಬರು ಹೇಳಿದರು ಗಣೇಶನಿಗೆ ಗರಿಕೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ. ನಾನು ಏನೋ ಒಂದು ವಿಷಯಕ್ಕೆ ಕೇಳಿದ್ದೆ. ಹಾಗಾಗಿ ಈ ದಿನ ನಾನು ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ, ಹಾಗಾಗಿ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದರಾಯಿತು ಅಂತ ರೆಡಿಯಾಗಿದ್ದೀನಿ. ಹಾಗೆ ಹೂವು ಮತ್ತು ಗರಿಕೆ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ. ಅಲ್ಲಿ ಯಾವ ರೀತಿ ಪೂಜೆ ಹೋಮ ಎಲ್ಲ ಮಾಡಿದರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನೋಡ್ಬೋದು ಫ್ರೆಂಡ್ಸ್, ಇದು ಅಮ್ಮ ಮನೆಯಲ್ಲಿ ಅರಳಿದಂಥ ಹೂಗಳು, ಮಲ್ಲಿಗೆ, ದಾಸವಾಳ, ಗುಲಾಬಿ ಹೂಗಳು ಮತ್ತು ಗರಿಕೆ, ಕಣಗಿಲೆ, ತುಂಬ ಥರದ ಹೂಗಳು ಅರಳುತ್ತೆ. ಇವಾಗ ನಾನು ದೇವಸ್ಥಾನಕ್ಕೆ ಬಂದೆ. ನಮ್ಮ ಅಮ್ಮ ಮನೆಯಿಂದ ಒಂದು 10 ಕಿಲೋಮೀಟರ್ ಒಳಗಡೆನೇ ಇದೆ ಫ್ರೆಂಡ್ಸ್. ಇಲ್ಲಿ ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಹೋಮ ನಡೀತಾನೆ ಇರುತ್ತೆ. ಪೂಜೆ, ಹೋಮ, ಹವನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಬಂದಾಗೆಲ್ಲ ಇಲ್ಲಿ ಗಣೇಶ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತೀನಿ. ಫ್ರೆಂಡ್ಸ್, ಇಲ್ಲಿ ಪ್ರತಿ ತಿಂಗಳು ಯಾರೆಲ್ಲ ಹೇಳ್ಕೊಂಡಿರ್ತಾರೆ ಮತ್ತು ಹೋಮ ಮಾಡಿಸ್ಬೇಕು ಅಂತ ಯಾರೆಲ್ಲ ಇರ್ತಾರೆ ಅವರೆಲ್ಲ ಬಂದು ಮಾಡಿಸ್ತಾರೆ. ಆಮೇಲೆ ನಾವೆಲ್ಲ ಹೋದವ್ರಿಗೂ ಕೂಡ ಇಲ್ಲಿ ಹೋಮ ಸುಟ್ಟಾದಮೇಲೆ ಇಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿ ತುಪ್ಪ ಹಾಕಿ ಅರಿಶಿನ ಕುಂಕುಮ ಹಾಕೋದಕ್ಕೆ ಅವಕಾಶ ಮಾಡಿ ಕೊಟ್ಟರು. ನಾನು ಕೂಡ ಅರಿಶಿನ ಕುಂಕುಮ ತುಪ್ಪ ಎಲ್ಲ ಹಾಕಿದ್ದೆ. ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ. ಅಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ ನೋಡ್ಬೋದು ಫ್ರೆಂಡ್ಸ್. ನಾವು ತುಪ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ವಲ್ವ, ಅದನ್ನು ಇಲ್ಲಿ ಹೋಮದಲ್ಲಿ ಸಮರ್ಪಣೆ ಮಾಡ್ತಾರೆ. ಪ್ರತಿ ತಿಂಗಳು ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬೆಳಗ್ಗೆ ಸಂಜೆ ಎರಡು ಟೈಮು ಪೂಜೆ ಇರುತ್ತೆ. ಹಾಗೆ ಇವಾಗ ಹೋಮ ಎಲ್ಲ ಮಾಡ್ತಾ ಇದ್ದಾರೆ. ಹೋಮಕ್ಕೆ ಸಮರ್ಪಣೆ ಮಾಡೋ ಒಂದು ಸಮಯ ಅಂತಲೇ ಹೇಳ್ಬೋದು.
ಈಗ ಮಹಾ ಮಂಗಳಾರತಿ ಮಾಡುವಂಥ ಸಮಯ. ಗಣೇಶನಿಗೆ ಪ್ರಿಯವಾದ ಮೋದಕ, ಗರಿಕೆ, ಕೆಂಪು ದಾಸವಾಳ, ಕೆಂಪು ಹೂವು, ಕಡಲೆಕಾಳು ಇವು ಅತಿ ಪ್ರಿಯ ಅಂತಲೇ ಹೇಳ್ಬೋದು. ಇವುಗಳನ್ನು ನಾವು ಸಮರ್ಪಣೆ ಮಾಡಿದರೆ ಒಳ್ಳೆಯದಾಗುತ್ತೆ. ಈಗ ಎಲ್ಲರಿಗೂ ಅಕ್ಷತೆ ಕಾಳನ್ನು ಕೊಡ್ತಾ ಇದ್ದಾರೆ. ಮಹಾಮಂಗಳಾರತಿ ಮುಗೀತು. ಇವಾಗ ಮಂಗಳಾರತಿಯನ್ನು ಕೊಡ್ತಾ ಇದ್ದಾರೆ. ನಾವು ಮಂಗಳಾರತಿ ಪ್ರಸಾದ ಎಲ್ಲ ಇಸ್ಕೊಂಡು ಮತ್ತೆ ವಾಪಸ್ಸು ಊರಿಗೆ ಬಂದೆ ಫ್ರೆಂಡ್ಸ್. ಆಮೇಲೆ ವಿಡಿಯೋ ಮಾಡಲಿಲ್ಲ. ಇದು ನಮ್ಮ ಮನೆಯಲ್ಲಿ ನಾನು ಮಾಡಿರುವಂಥ ಪೂಜೆ. ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ನನ್ನ ಪೂಜೆ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿದ್ದೆ. ನಾನು ಅವಾಗೆಲ್ಲ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ, ತಿಂಗಳ ಮಾಡೋದನ್ನು ಬಿಟ್ಟಿದ್ದೀನಿ. ಇವತ್ತು ಮಂಗಳವಾರ ಅಂಗಾರಕ ಇರೋದ್ರಿಂದ ಪೂಜೆ ಮಾಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ ಇವತ್ತಿನ ವ್ರತ ನಾನು ಮಾಡಿದ್ದೀನಿ. ಇವತ್ತು ನಾನು ಗಣೇಶನ ವಿಗ್ರಹದ ಜೊತೆಗೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ವಿಗ್ರಹಗಳಿಗೂ ನಾನು ಇವತ್ತು ಹಾಲಿನ ಅಭಿಷೇಕ, ಹಾಲು, ಸಕ್ಕರೆ, ಜೇನುತುಪ್ಪದ ಅಭಿಷೇಕವನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಪೂಜೆನ ಶುರು ಮಾಡಿದೆ. ಇವತ್ತು ನಾನು ಗಣೇಶನಿಗೆ ಪ್ರಿಯವಾದ ಎಕ್ಕದ ಹೂವು, ಎಕ್ಕದ ಎಲೆ, ಗರಿಕೆ, ಕೆಂಪು ಹೂವು ಮತ್ತು ಬಿಳಿ ಹೂವು ಇವುಗಳನ್ನೆಲ್ಲ ಪೂಜೆಗೆ ಏರಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ತುಪ್ಪದ ದೀಪದಕ್ಕಿಂತನೂ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ದೀಪ ಅಂಟಿಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತು ಯಾವಾಗಲೂ ಜಾಸ್ತಿ ನಾನು ಸಂಕಷ್ಟಹರ ಚತುರ್ಥಿ ಮಾಡಿದೆ ಅಂದರೆ ಕೊಬ್ಬರಿ ಎಣ್ಣೆ ದೀಪನ ಅಂಟಿಸ್ತೀನಿ. ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಿ. ಹಾಗೆ ಸಕ್ಕರೆ, ಹಾಲು, ಜೇನುತುಪ್ಪ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಮೋದಕವನ್ನು ಮಾಡಬೇಕಿತ್ತು, ಈ ಸಲ ನನಗೆ ಮೋದಕ ಮಾಡೋಕ್ಕೆ ಆಗಲಿಲ್ಲ. ನಾನಿಲ್ಲಿ ಗಣೇಶನನ್ನು ಈ ಥರ ಹಿತ್ತಾಳೆ ಪ್ಲೇಟಲ್ಲಿ ಕೂರಿಸಿದ್ದೀನಿ, ಅದು ಕಾಣೋದಿಲ್ಲ. ಫ್ರೆಂಡ್ಸು, ನೋಡಿದ್ರಲ್ವಾ, ನಮ್ಮ ಮನೆಯಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಅಷ್ಟೋತ್ತರವನ್ನು ಓದಿದೆ. ಗಣೇಶ ಅಷ್ಟೋತ್ತರ ಬುಕ್ಕನ್ನು ಓದಿಬಿಟ್ಟು ಆಮೇಲೆ ಇವಾಗ ನಾನು ಇಲ್ಲೇ ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಏನಾದರೂ ಹೋಗ್ತಾ ಇದ್ದೀನಿ ಅಂದರೆ ಸೀರೆನ ಹಾಕ್ಕೊಳ್ಳೋದು, ಹಾಗಾಗಿ ಇವತ್ತು ಸೀರೆ ಹಾಕ್ಕೊಂಡಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಫ್ರೆಂಡ್ಸ್, ಈ ದೇವಸ್ಥಾನ ಬಂದುಬಿಟ್ಟು ಬ್ಯಾಡ್ಗಿಯಲ್ಲಿರುವಂಥ ಗಣೇಶ ದೇವಸ್ಥಾನ. ಇವತ್ತು ಈ ರೀತಿಯಾಗಿ ಅಲಂಕಾರ ಮಾಡಿದರು ಗಣೇಶನನ್ನು. ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಹಾಡನ್ನು ಹಾಕಿದರು, ಹಾಗಾಗಿ ಮ್ಯೂಸಿಕ್ ಇರೋದ್ರಿಂದ ನಾನು ಮ್ಯೂಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ದೇವರ ದರ್ಶನ ಎಲ್ಲ ಆಯಿತು. ಮಂಗಳಾರತಿ ಎಲ್ಲ ತೊಗೊಂಡು ಇವಾಗ ನಾನು ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದವನ್ನು ಇಸ್ಕೊಂಡು ಮನೆಗೆ ಹೋದೆ. ಹಾಗೆ ಫ್ರೆಂಡ್ಸು, ಸಂಜೆ ಚಂದ್ರ ದರ್ಶನ ಆದಮೇಲೆ ನನ್ನ ಈ ವ್ರತವನ್ನು ಪೂರ್ಣಗೊಳಿಸಿದೆ. ಈ ಸರಿ ನಮಗೆ ಚಂದ್ರ ದರ್ಶನ ಆಗಲಿಲ್ಲ ಮಳೆ ಇರೋದ್ರಿಂದ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇದಾಗಿತ್ತು. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ. Thank you.